ಒಬ್ಬ ಅಧಿಕಾರಿ ಹಾಗೆ ಇಬ್ಬರು ಸಸ್ಪೆಂಡ್ ಆಗಿದ್ದಾರೆ. ನಮ್ಮ ಸುದ್ದಿಯ ಇಂಪ್ಯಾಕ್ಟು ಇವಾಗ, ಯಾಕೆಂದರೆ ಸರ್ಕಾರದ ಹಣ, ಜನರ ಹಣವನ್ನು ಲೂಟಿ ಮಾಡಿದಂಥ ಅವ್ರಿಗೆ ಇವತ್ತು ಪನಿಷ್ಮೆಂಟ್ ಆಗಿರುವಂಥದ್ದು, ಸಸ್ಪೆಂಡ್ ಆಗಿರುವಂಥದ್ದು. ಹುಣಸೂರಿನಲ್ಲಿ ಬಾಲಕರ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯದಲ್ಲಿ ನಕಲಿ ಫಿಂಗರ್ ಪ್ರಿಂಟ್ಸ್ನ ಇವರೇ ತಯಾರು ಮಾಡಿಕೊಂಡು, ನಕಲಿ ಬಿಲ್ಗಳನ್ನು ಸೃಷ್ಟಿ ಮಾಡಿಕೊಂಡು 4-5 ವರ್ಷಗಳಿಂದ ಲಕ್ಷಾಂತರ ರೂಪಾಯಿ ಹಣವನ್ನು ಲೂಟಿ ಮಾಡ್ತಿರ್ತಾರೆ. ಅದನ್ನು ನೇರ ನೇರವಾಗಿ ನಾವು ಅದನ್ನು ದಾಳಿ ಮಾಡ್ತೀವಿ, ನೇರ ನೇರವಾಗಿ ಅದನ್ನು ಸುದ್ದಿ ಮಾಡ್ತೀವಿ. ಜಾಯಿಂಟ್ ಡೈರೆಕ್ಟರು ಕೂಡ ಅಲ್ಲಿ ಇರ್ತಾರೆ, ಅವ್ರಿಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಆ ನಂತರ ಅಲ್ಲಿ ಭ್ರಷ್ಟಾಚಾರ ಅಂತ ಗೊತ್ತಾಗುತ್ತೆ. ಯಾಕೆ ನಿಮ್ಗೆ ಗೊತ್ತಿದೆ, ಒಮ್ಮೆ ಭ್ರಷ್ಟಾಚಾರ ಬಂತು ಅಂತಂಗೆ ಯಾವ ಅಧಿಕಾರಿಗೂ ಕೂಡ ನಾವು ಕಾಲ್ ತಗೊಳ್ಳಲ್ಲ, ಡೈರೆಕ್ಟಾಗಿ ಸುದ್ದಿನೇ ನಾವು ಮಾಡೋವಂಥದ್ದು ಅಂತ. ಸೊ ಹಾಗಾಗಿ ಹುಣಸೂರು ನಡೆದಂಥ ಈ ಒಂದು ಭ್ರಷ್ಟಾಚಾರ, ಲಕ್ಷ ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರ ಈಗ ಆಚೆ ಬಂದಿರುವಂಥದ್ದು. ಆ 3 ಜನರು ಕೂಡ ಸಸ್ಪೆಂಡ್ ಆಗಿದ್ದಾರೆ. ಇದು ರೈಟ್ ನ್ಯೂಸ್ನ ಇಂಪ್ಯಾಕ್ಟ್.
ನನ್ನ ಬೆರಳಚ್ಚು ನನಗೆ ಗೊತ್ತಿಲ್ದಂಗೆ ಬೇರೆ ಎಲ್ಲೋ ಹೆಂಗ್ ಹೋಗಕ್ ಸಾಧ್ಯ?
ಫಿಂಗರ್ ಪ್ರಿಂಟ್ಸ್
ತಿಂಗಳಿಗೆ 2 ಲಕ್ಷ ರೂಪಾಯಿ ಅಂತಂದ್ರೆ 4 ವರ್ಷದಿಂದ ಅಂದ್ರೆ ಎಷ್ಟು ಲಕ್ಷ? 1 ಕೋಟಿ ಹತ್ತತ್ರ ಆಯ್ತು.
ಬಯೋಮೆಟ್ರಿಕ್ ಮೇಲೆ ಇಟ್ಟರೆ ಹೀಗೆ ಅದು ಪ್ರೆಸೆಂಟ್ ಆಗುತ್ತೆ.
ಹಾಂ
ಬೆಳಿಗ್ಗೆ 15, 18, 20, 8 ಗಂಟೆ ನಂತರ ಬರ್ತದೆ 120.
ಹಾಂ ಹ್ಞೂ ಹ್ಞೂ ಅಧಿಕಾರಿ ಯಾರು?
ಯಾಕಂದ್ರೆ ಸುಜೇಂದ್ರ ಕುಮಾರ್ ಅಂದ್ಬಿಟ್ಟು, ಬಂದ್ಬಿಟ್ಟು ಮಂಜುನಾಥ್ ಅಂದ್ಬಿಟ್ಟು.
B1 ಅವರು. ಡಿ ದೇವರಾಜ ಅರಸು ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ಈ ಒಂದು ಸುದ್ದಿ ಮಾಡ್ತಿದ್ದಾಗಲೂ ಕೂಡ ಒಂದಷ್ಟು ಜನ ಶತ್ರುಗಳು ಹೆಗ್ಲೇರ್ಕೋದ್ರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ನಾವಿರೋದು ಕೂಡ ಜನಗಳ ಸರ್ವಿಸ್ಗೋಸ್ಕರ. ಇವಾಗ ಸರ್ಕಾರಿ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ. ಒಬ್ಬ ಅಧಿಕಾರಿ, ಇಬ್ಬರು ನೌಕರರು ಕೂಡ ಸಸ್ಪೆಂಡ್ ಆಗಿದ್ದಾರೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಬೆಂಗಳೂರು ಇವು ಶ್ರೀ ರಮೇಶ್ ಕಿರಿಯ ನಿಲಯ ಮೇಲ್ವಿಚಾರಕರು, ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯ, ಹುಣಸೂರು ಟೌನ್ ಇವರನ್ನ ಅಸಮರ್ಪಕ ಕಾರ್ಯನಿರ್ವಹಣೆ, ಕರ್ತವ್ಯ ನಿರ್ಲಕ್ಷ್ಯತೆ ಹಾಗೂ ಬೇಜವಾಬ್ದಾರಿತನದ ಹಿನ್ನೆಲೆಯಲ್ಲಿ ಸೇವೆಯಿಂದ ಅಮಾನತುಗೊಳಿಸುವ ಬಗ್ಗೆ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು, ಮೈಸೂರು ಜಿಲ್ಲೆ ಇವರ ಪತ್ರ ಸಂಖ್ಯೆ BCWD 4 ಸಿಬ್ಬಂದಿ CRC 2/24/25 ದಿನಾಂಕ 6/4/2024ರಂದು ಇವರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಇದು wrightnews impact. Yes, so Suchendra Kumar, Ramesh ಹಾಗೆ ಮಂಜುನಾಥ್ 3 ಜನಗಳನ್ನು ಸಸ್ಪೆಂಡ್ ಮಾಡಲಾಗಿದೆ. ನಕಲಿ ಫಿಂಗರ್ ಪ್ರಿಂಟ್ಸ್ಗಳನ್ನು ಇವರೇ ತಯಾರು ಮಾಡಿಕೊಂಡು ಮಕ್ಕಳಿಗೆ ಊಟ ಕೊಡ್ತಾ ಇದ್ದೀವಿ, ಅವ್ರ ಹಾಜರಾತಿ ಇದೆ ಅಂದ್ಬಿಟ್ಟು ಆ ಊಟದ ಏನು ಐಟಮ್ಸ್ಗಳಿದೆ ಅದ್ರ ಬಗ್ಗೆ ಎಲ್ಲ ಲೆಕ್ಕವನ್ನು ಬರೆದು 4-5 ವರ್ಷಗಳಿಂದ ಲೂಟಿ ಮಾಡ್ತಾ ಇರ್ತಾರೆ. ಇದು ಸಾರ್ವಜನಿಕರ ಹಣ ಲೂಟಿ ಆಗ್ತಿರುವಂಥದ್ದು. ಸಾರ್ವಜನಿಕರ ಹಣ ಲೂಟಿ ಆಗ್ತಾ ಇದ್ರೆ ನಾವು ಕಣ್ಣು ಮುಚ್ಕೊಂಡು ಕೂರಲ್ಲ, ರಾಜಕಾರಣಿಗಳು ಕೂರ್ಬೋದು, ಅಧಿಕಾರಿಗಳು ಕೂಡ ಕೂರ್ಬೋದು, ಆದರೆ ನಾವಂತೂ ಸುಮ್ಮನೆ ಕೂರೋರಲ್ಲ. ಆದರೆ ಕೆಲವು ದಕ್ಷ, ಪ್ರಾಮಾಣಿಕ, ತಾಕತ್ತಿರುವಂಥ ಅಧಿಕಾರಿಗಳಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಜಗದೀಶ್ ಏನು ಜಾಯಿಂಟ್ ಡೈರೆಕ್ಟರ್ ಇದ್ದಾರೆ, ಜಗದೀಶ್ ಅವರು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಗದೀಶ್ ಅವರು, ಇವರು 3 ಜನನ ಸಸ್ಪೆಂಡ್ ಮಾಡಿರುವಂಥದ್ದು. ಸೊ ನಿಲಯಕ್ಕೆ ಭೇಟಿ ನೀಡಿ ತಪಾಸಣೆ ನಡೆಸುವಂಥ ಸಂದರ್ಭದಲ್ಲಿ ನಿಲಯಕ್ಕೆ ಬಂದ ಮಾಧ್ಯಮ ವರದಿಗಾರರು ನಿಲಯದಲ್ಲಿ ಅನಧಿಕೃತವಾಗಿ ವಿದ್ಯಾರ್ಥಿಗಳ ಬೆರಳಿನ ಗುರುತಿನ ಅಚ್ಚು ಮಾಡಿ ಬಯೋಮೆಟ್ರಿಕ್ ಹಾಜರಾತಿ ನಮೂದಿಸಿ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆಂದು ತಿಳಿಸಿರುತ್ತಾರೆ. ಹಾಗೂ ಅವರ ಬಳಿ ನಿಲಯಕ್ಕೆ ಸಂಬಂಧಿಸಿದ 10 ವಿದ್ಯಾರ್ಥಿಗಳ ಬಯೋಮೆಟ್ರಿಕ್ ಬೆರಳಚ್ಚಿನ ಮುದ್ರೆಗಳು ಕೂಡ ಕಂಡುಬರುತ್ತೆ. ಅಂದರೆ ನಾವು ಅದನ್ನು ಒಂದು 10 ಬೆರಳಚ್ಚಿನ ಮುದ್ರೆಗಳನ್ನು ತೆಗೆದುಕೊಂಡು ಹೋಗಿರ್ತೀವಿ. ಅಂತ ಒಂದು ಹತ್ತಾರು ಬೆರಳಚ್ಚಿನ ಮುದ್ರೆಗಳನ್ನು ಇವರೇ ತಯಾರು ಮಾಡಿಕೊಂಡು ಆ ಒಂದು ಏನು ತಂಬಿದೆ ಅದ್ರ ಮೇಲೆ ಇಟ್ಕೊಂಡು ಸೊ ಅಟೆಂಡೆನ್ಸ್ನ ತೆಗೆದುಕೊಳ್ತಾ ಇರ್ತಾರೆ. ಈಗ ನೀವು ಚಿತ್ರದಲ್ಲಿ ಕೂಡ ನೋಡ್ತಾ ಇದ್ರೆ ತೆಗೆದುಕೊಳ್ತಾ ಇರ್ತಾರೆ. ಇದು 4-5 ವರ್ಷಗಳಿಂದ ನಡೀತಾ ಇರುತ್ತೆ. ಸೊ ನಮಗೆ ಮಾಹಿತಿ ಬಂದ ತಕ್ಷಣ ನಾವು ಕೂಡ ನುಗ್ತೀವಿ. ಹಾಗೆ ಅಲ್ಲಿ ರಾಕೇಶ್ ಅಂತ ಅವರು ಕೂಡ ಸಾರ್ವಜನಿಕರ ಕೆಲಸದಲ್ಲಿ ಅವರು ಇದ್ದಾರೆ. ಅವರು ನಮಗೆ ಮಾಹಿತಿಯನ್ನು ಕೊಟ್ಟ ತಕ್ಷಣ ಇಮಿಡಿಯೇಟ್ ಆಗಿ ಆ ಒಂದು ಹಾಸ್ಟೆಲ್ಗೆ ನುಗ್ಗಿದಾಗ ನಮಗೆ ಇವೆಲ್ಲವೂ ಕೂಡ ಕಂಡು ಬರುತ್ತೆ. ಆಗ ಜಾಯಿಂಟ್ ಡೈರೆಕ್ಟರ್ ಜಗದೀಶ್ ಅವರಾಗಿರ್ಬೋದು, ಹಾಗೆ ಜಿಲ್ಲಾ ಅಧಿಕಾರಿಗಳು ಕೂಡ ಅಲ್ಲಿ ಇರ್ತಾರೆ. ಸೊ ಆನಂತರ ಆ ಒಂದು ಫಿಂಗರ್ ಪ್ರಿಂಟ್ಸ್ನ ತಮ್ಮ ಇಂಪ್ರೆಷನ್ ಮೇಲೆ ಇಟ್ಟಾಗ ಅದು ಓಕೆ ಆಗುತ್ತೆ, ಅದು ಅಟೆಂಡೆನ್ಸ್ ಆಗುತ್ತೆ. ಆದರೆ ಅಲ್ಲಿ ಅಭ್ಯರ್ಥಿಗಳು ಯಾರೂ ಕೂಡ ಇರೋದೇ ಇಲ್ಲ. ಅಭ್ಯರ್ಥಿ ಅಂದರೆ ಯಾರು ಹುಡುಗರೇ ಇರಲ್ಲ, ಓದ್ತಾರ ಹಾಸ್ಟೆಲ್ ಇರುವಂಥ ಹುಡುಗರೇ ಇರಲ್ಲ. ಇವರೇ ಅವ್ರ ಹೆಸರಿನಲ್ಲಿ ತಯಾರು ಮಾಡ್ಕೊಂಡಿರ್ತಾರೆ. ಒಂದು ಮೇಣ ಮತ್ತು ಇನ್ನೊಂದು ಯಾವುದೋ ಒಂದು ಏನೋ ಒಂದು ಬಳಸಿರ್ತಾರೆ, ಆ ವಸ್ತು ಯಾವುದೋ ಒಂದು ಬಳಸ್ಬಿಟ್ಟು ಫಿಂಗರ್ ಪ್ರಿಂಟ್ಸ್ನ ಅವರು ತಯಾರು ಮಾಡ್ಕೊಂಡಿರ್ತಾರೆ. ನಕಲಿ ಫಿಂಗರ್ ಪ್ರಿಂಟ್ಸ್ನ ತಯಾರು ಮಾಡಿಕೊಂಡು ಸೃಷ್ಟಿ ಮಾಡ್ಕೊಂಡು ಅದನ್ನು ಅಟೆಂಡೆನ್ಸನ್ನು ಮಾಡಿಸ್ಕೊಂಡು ಇವ್ರಿಗೆ ಇವರೇ ಅಟೆಂಡೆನ್ಸ್ ಮಾಡಿಸ್ಕೊಂಡು 3 ಜನ ಅಧಿಕಾರಿಗಳು ದುಡ್ಡನ್ನು ತಿಂತಾ ಇರ್ತಾರೆ. ಇದು ಸಾರ್ವಜನಿಕರ ಹಣ. ಈಗ ಹೇಳಿ, 3 ಪಕ್ಷದವರು, ಈಗ ನೀವು ಹೇಳಿ, JDS, Congress, BJP ಅವರು ಎಲ್ಲರೂ ಕೂಡ ಇದ್ದಾರೆ. ನಾವೇನು ಪಕ್ಷದವರಾ? ಇಲ್ಲ. ಸೊ ಈ ಥರದೊಂದು ಸುದ್ದಿ ಮಾಡಿದಾಗ ನೀವುಗಳು ಕೂಡ ನಮಗೆ ಸಪೋರ್ಟಿವಾಗಿ ನಿಂತ್ಕೋಬೇಕು. ಈ ನಿಟ್ಟಿನಲ್ಲಿ ಅಧಿಕಾರಿ ಜಾಯಿಂಟ್ ಡೈರೆಕ್ಟರ್ ಜಗದೀಶ್ ಅವರು ಅಧಿಕಾರಿಗಳು ಸರಿಯಾದ ಕೆಲಸವನ್ನು ಮಾಡಿದ್ದಾರೆ, ತಾಕತ್ತಿರುವಂಥ ಕೆಲಸವನ್ನು ಮಾಡಿದ್ದಾರೆ, ಪ್ರಾಮಾಣಿಕತೆಯ ಕೆಲಸವನ್ನು ಅವರು ಮಾಡಿದ್ದಾರೆ. ಇನ್ನು ಇದು ಸುದ್ದಿ ಮಾಡಿದ ನಂತರ ನಮಗೆ karnataka ದಲ್ಲಿ ಅನೇಕ ಕಡೆಯಿಂದ ನಮ್ಮ ಮಾಹಿತಿಗಳು ಬರ್ತದೆ. ಸರ್, ಎಲ್ಲ ಹಾಸ್ಟೆಲ್ಗಳಲ್ಲೂ ಕೂಡ ಈ ಥರ ನಡೀತಾ ಇದೆ, ನಕಲಿ ಫಿಂಗರ್ ಪ್ರಿಂಟ್ಸ್ನ ಅವರೇ ತಯಾರು ಮಾಡಿಕೊಂಡು ಹಣವನ್ನು ಲೂಟಿ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ನಮಗೆ ಅನೇಕರು ಫೋನ್ ಮಾಡಿ ಮಾತನಾಡಿದ್ರು. ಜಗದೀಶ್ ಅವರೇ, ನಿಮಗೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಈ ಥರದನ್ನು ಕಂಡುಹಿಡೀರಿ. ಯಾಕೆಂದರೆ ನಿಮಗೆ ಸರ್ಕಾರದವರು ವೆಹಿಕಲ್ಗಳನ್ನ ಕೊಟ್ಟಿದ್ದಾರೆ, ಹಣ ಕೊಟ್ಟಿದ್ದಾರೆ, ನಿಮಗೆ ಸಂಬಳನೂ ಕೂಡ ಕೊಡ್ತಾರೆ, ಹೋಗಬಹುದು. ಎಲ್ಲ ಕಡೆ ನಾವು ಹೋಗ್ಲಿಕ್ಕಾಗತ್ತಾ? ನಮಗೆ ಮಾಹಿತಿ ಬಂದರೆ ನಾವು ಅದನ್ನು ತಿಳಿಸ್ಬೋದು ಅಲ್ವಾ? ಎಸ್, karnataka ದಲ್ಲಿ ಅನೇಕ ಕಡೆ ಇದು ನಡೀತಾ ಇದೆ. ಈ ಥರ ಒಂದು ತಪ್ಪಾಗಿದೆ ಅಂತ ಅಂದಾಗ ಒಬ್ಬ ಭ್ರಷ್ಟಾಚಾರದಲ್ಲಿ ಇದ್ದಾನೆ ಒಬ್ಬ ಅಧಿಕಾರಿ, ಒಬ್ಬ ನೌಕರರು ಅಂತ ಹೇಳಿದಾಗ ಸಸ್ಪೆಂಡ್ ಮಾಡುವಂಥ ತಾಕತ್ತು ಹೇಗೆ ಜಗದೀಶ್ ಕುಮಾರ್ ಅವರಿಗೆ ಇದೆ, ಅದೇ ಥರ ತಾಕತ್ತು ಮೈಸೂರು ನಗರ ಪಾಲಿಕೆಯಲ್ಲಿ ಮೃತ್ಯುಂಜಯ ಅನ್ನುವಂಥ ಕಮಿಷನ್ ಕಳ್ಳನ್ನು ಸಸ್ಪೆಂಡ್ ಮಾಡೋ ತಾಕತ್ತು ಯಾಕೆ ಯಾವ ಅಧಿಕಾರಿಗಳಿಗೂ ಇಲ್ಲ? ಇವನ ಮೇಲೆ ಎಂಕ್ವೈರಿ ಮಾಡಿ ಅಂತ ಹೇಳಿದ್ರು ಕೂಡ ಇದುವರೆಗೂ ಎಂಕ್ವೈರಿ ಆಗಿಲ್ಲ. ಸೊ ಮೈಸೂರು ಕಾರ್ಪೊರೇಷನ್ ಇರುವಂಥ ಮೃತ್ಯುಂಜಯನ ಮೇಲೆ. ಸೊ ಎಲ್ಲ ಅಧಿಕಾರಿಗಳು ನೋಡಿ, ಸಾರ್ವಜನಿಕರ ಹಣ ಅಂದರೆ ಜನಗಳ ಹಣ, ಕಷ್ಟಪಟ್ಟು ದುಡಿದ ಹಣ, ನಿಮಗೆಲ್ಲ ಸಂಬಳಗಳನ್ನು ಕೊಡ್ತಾ ಇದ್ದಾರೆ, ಕಾರು ಬಂಗ್ಲೆ ಎಲ್ಲವನ್ನೂ ಕೂಡ ನಿಮ್ಗೆ ಕೊಟ್ಟಿದ್ದಾರೆ. ಅಂಥದ್ದಲ್ಲಿ ಆಮೇಲೆ ನಿಮ್ಗೆ ಓಟ್ ಕೂಡ ಹಾಕಿರ್ತಾರೆ. ನಿಮ್ಮ ಓಟ್ ಹಾಕಿದ ಜನಗಳ ಹಣನೇ ಯಾವನೋ ಒಬ್ಬ ಕಳ್ಳ ತಿಂತಾ ಇದ್ದಾನೆ ಅಂತಂದಾಗ ಆ ರಾಜಕಾರಣಿ ಸುಮ್ಮನಿರ್ತಾನೆ ಅಂತಂದರೆ ಆ ಜನಗಳಿಗೆ ಈ ರಾಜಕಾರಣಿ ಮಾಡುವಂಥ ದ್ರೋಹ ಅಲ್ವಾ, ನಂಬಿಕೆ ದ್ರೋಹ ಅಲ್ವಾ? ನೀವು ಅವ್ರುಗಳಿಂದ ತಾನೇ ಓಟ್ ತೊಗೊಂಡು MLAಗಳಾಗಿರ್ತೀರಿ, MPಗಳಾಗಿರ್ತೀರಿ, ಮಿನಿಸ್ಟರ್ಗಳಾಗಿರ್ತೀರಿ. ಒಬ್ಬ ಕಳ್ಳ ಕಳ್ಳ ಅಂತ ಹೇಳಿದಾಗ ಸಾಕ್ಷಿ ಸಮೇತ ಕೊಟ್ಟಾಗಲೂ ಕೂಡ ನೀವು ಅವರನ್ನ ಉಳಿಸೋದಿದ್ದಿಲ್ಲ. ಅದು ಯಾವ ಮಟ್ಟಕ್ಕೆ ಸರಿ? ಅದು ಮೈಸೂರು ನಗರ ಪಾಲಿಕೆಯಲ್ಲಿರುವಂಥ ಮೃತ್ಯುಂಜಯ ಅನ್ನುವ ಕಮಿಷನ್ ಕಳ್ಳನ ಉಳಿಸ್ಕೊಂಡಿದ್ರಲ್ಲ, ಯಾಕೆ ಇನ್ನೂ? ಇಂದಿರಾ ಕ್ಯಾಂಟೀನಲ್ಲಿ ಲೂಟಿ ಮಾಡಿರ್ತಾನೆ ಆತ, ಸಿದ್ದರಾಮಯ್ಯನವರ ಕನಸಿನ ಕಾರ್ಯಕ್ರಮ ಅದು, ಬಡವರ ದುಡ್ಡು ಅಲ್ಲಿ ಲೂಟಿ ಮಾಡಿರ್ತಾನೆ, ಆದರೂ ಅವನ್ನ ಕೂರಿಸ್ಕೊಳ್ತೀರಿ.
BJP ಇದ್ದಾಗಲೂ ಕೂಡ ಭ್ರಷ್ಟಾಚಾರ ಆಗಿತ್ತು, ಕಾಂಗ್ರೆಸ್ನವರು ಇದ್ದಾಗ ಇನ್ನೂ ಜಾಸ್ತಿ ಆಗೋಯ್ತು. ಆವಾಗ BJP MLAಗಳು ಕೂಡ ಏನು ಕೆಲಸ ಮಾಡಲಿಲ್ಲ, ಈ ಕಾಂಗ್ರೆಸ್ MLA ಕೂಡ ಏನು ಕೆಲಸ ಮಾಡ್ತಾಯಿಲ್ಲ. ಎಸ್, ಆದರೆ ಇವಾಗ ಒಂದು ಇಂಪ್ಯಾಕ್ಟನ್ನು ಕೊಡ್ತಿರುವಂಥದ್ದು ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಮೈಸೂರು ಜಿಲ್ಲೆ, ಇವರು 3 ಜನನ ಸಸ್ಪೆಂಡ್ ಮಾಡಿದರು, ಒಬ್ಬ ಅಧಿಕಾರಿ ಮತ್ತು ಇನ್ನಿಬ್ಬರನ್ನ ಸಸ್ಪೆಂಡ್ ಮಾಡಿರುವಂಥದ್ದು. ವಿದ್ಯಾರ್ಥಿ ನಿಲಯದ ಮಂಜೂರಾದಂಥ ಏನು ಎಷ್ಟು ವಿದ್ಯಾರ್ಥಿಗಳು ಹಾಜರಿರಬೇಕಾಗಿತ್ತು ಅಷ್ಟು ಜನ ವಿದ್ಯಾರ್ಥಿಗಳು ಹಾಜರಾಗಿರಲಿಲ್ಲ, ಅಂದರೆ ಹಾಜರು ಕಡೆ ಇರಲಿಲ್ಲ, ಅವರು ಅಡ್ಮಿಷನ್ ಆಗಿರಲಿಲ್ಲ. ಆದರೂ ಕೂಡ ಒಂದಷ್ಟು ಜನಗಳ ಬೆರಳಚ್ಚನ್ನ ಅಂದರೆ ಫಿಂಗರ್ ಪ್ರಿಂಟ್ಸ್ನ ನಕಲಿಯಾಗಿ ತಯಾರು ಮಾಡಿಕೊಂಡು ಅಲ್ಲಿಂದ ಹಣ ಹೊಡೆಯುವಂಥ ಕೆಲಸವನ್ನು ಮಾಡ್ತಿರ್ತಾರೆ. ನಾವು ಇಮಿಡಿಯೇಟಾಗಿ ಅದನ್ನು ದಾಳಿ ಮಾಡ್ತೀವಿ. ಸ್ಥಳದಲ್ಲಿದ್ದಂಥ ಜಾಯಿಂಟ್ ಡೈರೆಕ್ಟ್ರು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಜಾಯಿಂಟ್ ಡೈರೆಕ್ಟರ್ ಜಗದೀಶ್ ಕುಮಾರ್ ಅವರಿಗೆ ಮಾಹಿತಿ ಕೊಟ್ಟಾಗ ಅವರು ನಮ್ಮ ಮುಂದೆನೇ ಎಲ್ಲವೂ ಕೂಡ ಚೆಕ್ ಮಾಡ್ತಾರೆ. ಆಗ ಸತ್ಯ ಅಂತ ಕಂಡು ಬರುತ್ತೆ. ಸತ್ಯ ಆಗಿದ್ದಕ್ಕೆ ನಾವು ಕೂಡ ಅಲ್ಲಿ ಹೋಗಿರ್ತೀವಿ, ಯಾಕೆಂದರೆ ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಕೂಡ ನಾವು ಮಾಡಿರ್ತೇವೆ. ಆನಂತರ ಅಲ್ಲಿರುವಂಥ 3 ಜನಗಳನ್ನು ಕೂಡ ಸಸ್ಪೆಂಡ್ ಮಾಡ್ತಾರೆ. ರಮೇಶ್, ಮಂಜುನಾಥ್ ಹಾಗೆ ಸುಜೇಂದ್ರ ಕುಮಾರ್, 3 ಜನಗಳನ್ನು ಸಸ್ಪೆಂಡ್ ಮಾಡ್ತಾರೆ. ಸೊ ಅಷ್ಟೇ ಅಲ್ಲ, ಸಸ್ಪೆಂಡ್ ಏನೋ ಮಾಡಿದ್ರೆ ಓಕೆ ಫೈನ್, ಆದರೆ ನಮ್ಮ ಹಣಗಳನ್ನು ತಿಂದಿದ್ದಾನಲ್ಲ ಅವರಿಗೆ ಯಾವ ಶಿಕ್ಷೆ? ಸಸ್ಪೆಂಡ್ ಆಯಿತು, ಆದರೆ ಆ ದುಡ್ಡು ರಿಕವರ್ ಆಗಬೇಕಲ್ವಾ, ವಾಪಸ್ ಬರಬೇಕಲ್ವಾ ಹಣ? ಅದನ್ನು ವಾಪಸ್ ಯಾವಾಗ ತಗೊಳ್ಕೊಳ್ತೀರಿ? ಲೆಕ್ಕ ಹಾಕಿದ್ರ 4ರಿಂದ 5 ವರ್ಷ ಅವರು ತಿಂದಿದ್ರ ದುಡ್ಡು, ಅದನ್ನು ಲೆಕ್ಕ ಹಾಕಿದ್ರ ಯಾರ್ಯಾರಿಗೂ ಹೋಗ್ತಿದೆ? ದೊಡ್ಡ ಅಧಿಕಾರಿಗಳಿಗೆ ಮಾಹಿತಿ ಇಲ್ದಂಗೆ ಇವರು ಇಷ್ಟು ಒಂದು ಹಣನ ಕದಿಯೋಕ್ಕೆ ಸಾಧ್ಯನಾ? ಇದು ನಮ್ಮ ಜನಗಳ ದುಡ್ಡು, ನಮ್ಮ ಜನಗಳ ದುಡ್ಡು, ನಮ್ಮ ಜನಗಳ ದುಡ್ಡು ಲೂಟಿ ಆಗ್ತಿದ್ರೆ ರಾಜಕಾರಣಿಗಳು ಸುಮ್ಮನಿರ್ಬೋದು, ನಾವು ಸುಮ್ಮನಿರಲ್ಲ. ರಾಜಕಾರಣಿಗಳು ದ್ರೋಹ ಬಗಿಬೋದು, ನಾವು ಬಗೆಯಲ್ಲ. ಇದು ರೈಟ್ ನ್ಯೂಸ್ ಇಂಪ್ಯಾಕ್ಟ್. ಒಟ್ಟಿನಲ್ಲಿ ರೈಟ್ ನ್ಯೂಸ್ ಸುದ್ದಿ ಮಾಡಿದ ನಂತರ 3 ಜನ ಸಸ್ಪೆಂಡ್ ಆಗಿರುವಂಥದ್ದು. ಹುಣಸೂರಿನ ಮೆಟ್ರಿಕ್ ನಂತರದ ಹಾಸ್ಟೆಲಲ್ಲಿ ಏನಿದೆ ನಡೆದ ಅಕ್ರಮ ಇದು ಬಯಲಿಗೆಳೆದ ನಂತರ 3 ಜನ ಸಸ್ಪೆಂಡ್ ಆಗಿದೆ.
ಇದು wrightnews.